ಭೂ ಮಾಫಿಯಾದ ಕಾರುಬಾರು ಮೌನಕ್ಕೆ ಶರಣಾದ ಕಂದಾಯ ಇಲಾಖೆ. ಬಂಗಾರಪೇಟೆ ನಗರೀಕರಣ ಬೆಳೆದಂತೆ ತಾಲೂಕಿನಲ್ಲಿ ಭೂಮಾಫಿಯಾದವರ ಕಾರುಬಾರು ಹೆಚ್ಚಾಗಿದ್ದು, ಸಿಕ್ಕ ಸಿಕ್ಕ ಸರ್ಕಾರಿ ಜಾಗಗಳನ್ನು ಕಬಳಿಸಲು ಮುಂದಾಗಿದ್ದಾರೆ. ಸರ್ಕಾರಿ ಜಮೀನು ರಕ್ಷಣೆ ಮಾಡಬೇಕಾದ ಕಂದಾಯ ಇಲಾಖೆ ಅಧಿಕಾರಿಗಳು ಮೌನಕ್ಕೆ ಜಾರಿದ್ದಾರೆ. ಇವರ ನಡವಳಿಕೆ ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ ಎಂದು ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕುಪೇಂದ್ರ ಆರೋಪಿಸಿದರು.
ಪಟ್ಟಣದ ತಾಲೂಕು ಆಡಳಿತ ಕಚೇರಿಯಲ್ಲಿ ತಹಸೀಲ್ದಾರ್ ರವರಿಗೆ ಮನವಿ ಸಲ್ಲಿಸಿ ಪತ್ರಿಕಾ ಹೇಳಿಕೆ ನೀಡಿದ ಅವರು, ತಾಲೂಕಿನ ರಾಬರ್ಟ್ಸನ್ಪೇಟೆ ಹೋಬಳಿ ಕಾಮಸಮುದ್ರ ಮುಖ್ಯರಸ್ತೆಯಲ್ಲಿರುವ ಕೆಸರಿನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ನಾಲ್ಕು ಸಬ್ ಎರಡರಲ್ಲಿ ಎರಡು ಎಕರೆ ಮೂವತ್ತೊಂದು ಗುಂಟೆ ಜಮೀನಿದ್ದು, ಅದರಲ್ಲಿ ಶೇಖ್ ಅಬ್ದುಲ್ ರಬ್ ಎಂಬುವರು ರಾಜಕಾಲುವೆ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ವಿಪರ್ಯಾಸ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರು, ಕಾರ್ಯದರ್ಶಿಗಳ ಗಮನಕ್ಕೆ ಇದ್ದರೂ ಮೌನಕ್ಕೆ ಜಾರಿ ಒತ್ತುವರಿದಾರರ ಬೆಂಬಲಕ್ಕೆ ಪರೋಕ್ಷವಾಗಿ ನಿಂತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
ಏನು ಇವತ್ತು ಈ ಪತ್ರಿಕೆಯಲ್ಲಿ ಕೊಡ್ತಾ ಅಂದರೆ, ಬಂಗಾರಪೇಟೆ ತಾಲೂಕು ರಾಬರ್ಟ್ಸನ್ ಪೇಟೆ ಹೋಬಳಿ ಕೆಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತ್ನಾಲ್ಕು ಬಾರ್ ಎರಡು ರಾಜಕಾಲುವೆ ಒತ್ತುವರಿ ತೆರವುಗೊಳಿಸುವ ಬಗ್ಗೆ. ಈ ರಾಜಕಾಲುವೆ ಏನು ಎಲ್ಲೆಲ್ಲಿ ಇದೆ, ಗುಂತೋಪೆಲ್ಲಿದೆ, ರಾಗಿ ತೋಪೆಲ್ಲಿದೆ, ಎಲ್ಲ ಸುಮಾರು ಈ ಸರ್ಕಾರಿ ನೌಕರಿ ಏನು ಮಾಡ್ತಾರೆ, ಇದ್ರ ಬಗ್ಗೆ ಕ್ರಮ ತಗೊಳ್ತಲ್ಲ. ಈ ಆರ್ ಐ ಆಗ್ಬೋದು, ಸೆಕ್ರೆಟ್ರಿ ಆಗ್ಬೋದು, ಏನೋ ನಾಮರೂಪಕ್ಕೆ ಹೋಗ್ತಾರೆ, ಹೋಗ್ಬಿಟ್ಟು ಅವ್ರ ಪಾಡ್ಗೆ ಕೆಲಸ ಮಾಡ್ಕೊಬರ್ತಾ ಇದ್ದಾರೆ. ಇಂಥ ಸನ್ನಿವೇಶಗಳು ಬಂದ್ರೂ ಅದ್ರ ಬಗ್ಗೆ ಅವ್ರು ಕ್ರಮ ತಗೊಳ್ತಲ್ಲ. ಏನಕ್ಕೆ ಯಾವ ಥರ ಕ್ರಮ ತಗೋಬೇಕಂತ ಗೊತ್ತಾಗ್ತಲ್ಲ. ಇದೆಲ್ಲ ಕೇಳಿದ್ರೆ ಹೋರಾಟ ಮಾಡ್ಬಾರ್ದು, ಇನ್ನೊಂದು ಮಾಡ್ಬಾರ್ದು ಅಂತ ಬೆದರಿಕೆ ಹಾಕ್ತಾರೆ. ಇದೆಲ್ಲ ನಿಲ್ಲಿಸಲಿ, ನಾವು ಯಾವುದು ಯಾವ ಹೋರಾಟನೂ ಮಾಡಲ್ಲ, ಏನು ಮಾಡಲ್ಲ ಅಂತ ಬಿಟ್ಟು ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ನಮಸ್ಕಾರ. ಬಂಗಾರಪೇಟೆ ತಾಲೂಕು ರಾಬರ್ಟ್ಸನ್ ಪೇಟೆ ಹೋಬಳಿ ಕೆಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತ್ನಾಲ್ಕು ಬಾರ್ ಎರಡು ರಾಜಕಾಲುವೆ ಒತ್ತುವರಿ. ಅದು ಮಾಲೀಕರು ಬಂದ್ಬಿಟ್ಟು ಶೇಖ್ ಅಬ್ದುಲ್ ರಾಮ್ ಅಂತ ಹೇಳ್ಬಿಟ್ಟು ಎಂಬುವರು ರಾಜಕಾಲುವೆ ಮೇಲೆ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ನಾವು ಮೊದಲೇ ಫಸ್ಟು ಬಾಯಿ ಮಾತು ಹೇಳಿದ್ವಿ, ಸರ್ ಈ ಥರ ರಾಜಕಾಲುವೆ ಬರುತ್ತೆ, ಯಾವುದೇ ಕಾರಣಕ್ಕೆ ಇದು ಕಟ್ಟಬಾರ್ದು ಅಂತ ಹೇಳಿದ್ವಿ. ಅವರು ಅದು ಹೇಳಿದ್ರು ಸಹ ನಾವು ಸೆಕ್ರೆಟ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಅದ್ರ ಬಗ್ಗೆ ಯಾರೂ ಕ್ರಮ ತಗೊಳ್ತಲ್ಲ. ಈಗ ರಾಜಕಾಲುವೆ ಮೇಲೆ ಕಾಂಪೌಂಡ್ ನಿರ್ಮಾಣ ಇದ್ದಾರೆ, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಹೋಗ್ಬಿಟ್ಟು ಪರಿಶೀಲನೆ ಮಾಡಿಬಿಟ್ಟು ಅದು ತೆರವು ಮಾಡ್ಬೇಕಂತೆಲ್ಲ ತಮ್ಮನ್ನು ನಾನು ಮನವಿ ಮಾಡ್ತಾರೆ.